ಏನಪ್ಪ ಫೋನ್ ಇಲ್ಲ ಏನಿಲ್ಲ ಬಿಡಪ್ಪ.
ಇದರ ಒಂಚೂರು ಹಿಂದೆ ಬರ.
ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಏನ್ ಹೆಸರು?
ಹಿಂದೆ ಬಂದ್ಬಿಡಿ ಎಲ್ಲ, ಕೈ ಎಳಿಬೇಡಿ ಅಲ್ಲ, ಬನ್ನಿ ಅಂತ ಬರ್ತಾ ಇರ್ಬೇಕು.
ಏನ್ ಹೆಸರು? ಎಲ್ಲರೂ
ಜನತೆಗೆ ನನ್ನ ಹೃದಯಪೂರ್ವಕ ವಂದನೆಗಳು.
ಜೋರ ಮಾತಾಡಿ.
ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ಮೂವತ್ತು ವರ್ಷದಿಂದ ಆ, ಸೇವೆ ಸಲ್ಲಿಸಿರುತ್ತೇನೆ.
ಕೈ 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 ಅಲ್ಲಿ ಅಲ್ಲಿ ಬಂದ.
ನನ್ನ ಪ ಇದನ್ನು ಗುರುತಿಸಿ ಸನ್ಮಾನ್ಯ ರವಿಕುಮಾರ್, ಆ, ಶಾಸಕರಾದ ರವಿಕುಮಾರ್ ಅವರು ಆ, ನನಗೆ ಮಂಡ್ಯ ನಗರದ ಜೆಸ್ಕಾಂ ಉಪವಿಭಾಗದ ಸಲಹಾ ಸಮಿತಿ ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿರ್ತಾರೆ. ಅವರಿಗೆ ಹೃದಯಪೂರ್ವಕ ವಂದನೆಗಳು. ಪಕ್ಷಕ್ಕೆ ಪಕ್ಷಕ್ಕೆ ಮತ್ತು ಶಾಸಕರಿಗೆ ನನ್ನ ಧನ್ಯವಾದವನ್ನು ತಿಳಿಸುತ್ತೇನೆ.
ವಿಕಲಚೇತನರ ಇಲಾಖೆಯ ವತಿಯಿಂದ ಇವತ್ತು ನನ್ನ ಕ್ಷೇತ್ರದಲ್ಲಿ ಐದು ಜನಕ್ಕೆ ಸ್ಕೂಟ್ರನ್ನು ಕೊಟ್ಟಿದ್ದೀವಿ. ಹೋದ ತಿಂಗಳು ನನ್ನ ಸ್ವಂತ ಅನುದಾನದಲ್ಲಿ ಆ, ಹದಿನೈದು ಗಾಡಿ ಕೊಟ್ಟಿದ್ವಿ. ಇನ್ನು ಇನ್ನೂ ಹತ್ತು ಗಾಡಿ ರೆಡಿ ಆಗ್ತದೆ. ದಿನೇಶ್ ಗೂಳಿಗೌಡರು ಅನುದಾನದಲ್ಲಿ ಐದು ಗಾಡಿ, ಇನ್ನೂ ಹದಿನೈದು ಗಾಡಿಯನ್ನು ಶೀಘ್ರದಲ್ಲಿ ಇನ್ನೊಂದು ಹತ್ತು ಹದಿನೈದು ದಿನದಲ್ಲಿ ತಿರ್ಗಾ ವಿತರಣೆ ಮಾಡ್ತೀವಿ. ನಮ್ಮ ಗುರಿ ಇಷ್ಟೇ, ನನ್ನ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಅಂಗವಿಕಲರು ಕೂಡ ದ್ವಿಚಕ್ರ ವಾಹನ ಇಲ್ಲದೆ ಓಡಾಡಬಾರ್ದು.
ಸ್ವಲ್ಪ ಅಣ್ಣ ಹಿಂದೆ ಬಾ, ಹಂಗೆ ಬಾ.
ಪಾಪ ಮೊದಲೇ ಅಂಗವೈಕಲ್ಯ ಇರುತ್ತೆ, ವೈಫಲ್ಯ ಇರುತ್ತೆ, ತಿರ್ಗಾ ಅವರು ಭಾಳ ಕಷ್ಟಪಟ್ಟು ನಡೆದಾಡೋದು ಬೇಡ ಅಂತೇಳಿ ನೂರಕ್ಕೆ ನೂರರಷ್ಟು ಜನಕ್ಕೂ ಕೂಡ ದ್ವಿಚಕ್ರ ವಾಹನಗಳನ್ನು ಕೊಡೋ ಹಮ್ಮಿಕೊಂಡಿದ್ದೇವೆ. ಮುಂದಿನ ಮೂರು ವರ್ಷದಲ್ಲಿ ಎಲ್ಲ ಎಷ್ಟು ಜನ ಇದ್ದಾರೋ ಅಷ್ಟು ಜನಕ್ಕೂ ಗಾಡಿಗಳನ್ನು ಕೊಡ್ತೀವಿ.